ನಮ್ಮೆಲ್ಲ ಪ್ರಿಯ ವೀಕ್ಷಕರಿಗೆ Mandira Darshana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲೂ ಸಹ ನಾವು ಒಂದು ಪ್ರಸಿದ್ಧ ದೇವಾಲಯದ ಸ್ಥಳ ಪುರಾಣ ಮತ್ತು ಇತಿಹಾಸವನ್ನು ತಿಳಿದುಕೊಂಡು ಬರೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ತಪ್ಪದೇ ಕ್ಲಿಕ್ ಮಾಡಿ. ಬನ್ನಿ, ಹಾಗಾದರೆ ಈ ದೇವಾಲಯದ ವಿಷಯಗಳನ್ನು ತಿಳಿದುಕೊಂಡು ಬರೋಣ. ಇಂದು ನಾವು ಪರಿಚಯ ಮಾಡಿಸಬೇಕು ಅಂದ್ಕೊಂಡಿರೋ ದೇವಾಲಯವೇ ಶ್ರೀ ಅನಂತ ಪದ್ಮನಾಭ ಸ್ವಾಮಿ ದೇವಾಲಯ. ಈ ದೇವಾಲಯವು ಕೇರಳದ ತಿರುವನಂತಪುರದಲ್ಲಿದೆ. ಈ ದೇವಾಲಯವನ್ನು ಅತ್ಯಂತ ಶ್ರೀಮಂತ ದೇವಾಲಯ ಎಂದು ಸಹ ಕರೆಯಲಾಗುತ್ತದೆ. ಈ ದೇವಾಲಯದ ಮೂಲಸ್ಥಾನವು ಕಾಸರಗೋಡಿನಲ್ಲಿದೆ. ಈ ದೇವಾಲಯವು ಕೇರಳ ಶೈಲಿಯಲ್ಲಿದೆ. ಗಹನ ಮತ್ತು ಜಟಿಲ ರೀತಿ ದ್ರಾವಿಡ ಶೈಲಿಯಲ್ಲಿರುವ ಪಕ್ಕದ ತಮಿಳುನಾಡಿನ ವಾಸ್ತುಶಿಲ್ಪಶಾಸ್ತ್ರದ ರೀತಿಯಲ್ಲಿ ನಿರ್ಮಿಸಿದ್ದಾರೆ. ಈ ದೇವಾಲಯದ ಎತ್ತರದ ಗೋಡೆಗಳು ಮತ್ತು 16ನೇ ಶತಮಾನದ ಗೋಪುರ ಇವೆಲ್ಲವೂ ದೇವಾಲಯದ ವೈಶಿಷ್ಟ್ಯತೆಯನ್ನು ಸಾರುತ್ತವೆ. ಇದರ ವಾಸ್ತುಶಿಲ್ಪವು ಸ್ವಲ್ಪ ಹೆಚ್ಚು ಕಡಿಮೆ ಕನ್ಯಾಕುಮಾರಿ ಜಿಲ್ಲೆಯಲ್ಲಿರುವ ಆದಿಕೇಶ್ವರ ಪೆರುಮಾಳ್ ದೇವಾಲಯದ ರೀತಿಯಲ್ಲಿದೆ. ಈ ದೇವಾಲಯದ ಪ್ರಧಾನ ದೇವರು ಶ್ರೀ ಮಹಾವಿಷ್ಣು. ತಾನು ಗರ್ಭಗೃಹದಲ್ಲಿ ಅನಂತ ಶಯನ ಭಂಗಿಯಲ್ಲಿ ಶ್ರೀ ಆದಿಶೇಷನ ಮೇಲೆ ಯೋಗಾನಿದ್ರೆಯಲ್ಲಿ ಮಲಗಿದ್ದಾರೆ. ಈ ಪದ್ಮನಾಭ ಸ್ವಾಮಿಯು ತಿರುವನಂತಪುರ ರಾಜವಂಶಸ್ಥರನ್ನು ಸಂರಕ್ಷಿಸುವ ರಾಜನಾಗಿದ್ದಾರೆ. ನಿಜವಾದ ರಾಜನು ಈ ದೇವಾಲಯಕ್ಕೆ ಧರ್ಮದರ್ಶಿಯಂತೆ ಬದುಕುತ್ತಿದ್ದರು. ತಿರುವನಂತಪುರ ಎಂದರೆ ಮಲಯಾಳಂ ಭಾಷೆಯಲ್ಲಿ ಅನಂತ ಸ್ವಾಮಿಯ ನಗರ ಎಂದರ್ಥ. ಸ್ನೇಹಿತರೆ, ಬನ್ನಿ ಈ ದೇವಾಲಯದ ಇತಿಹಾಸ ಮತ್ತು ಸ್ಥಳ ಪುರಾಣಗಳನ್ನು ಒಂದೊಂದಾಗಿ ತಿಳಿಯುತ್ತಾ ಹೋಗೋಣ.
ಈ ದೇವಾಲಯದ ಪ್ರಧಾನ ಗರ್ಭಗೃಹದಲ್ಲಿ ಶ್ರೀ ಪದ್ಮನಾಭನು ಅನಂತನ ಮೇಲೆ, ಅಂದರೆ ಆದಿಶೇಷನ ಮೇಲೆ ಯೋಗಾನಿದ್ರೆಯ ಭಂಗಿಯಲ್ಲಿ ಮಲಗಿದ್ದಾನೆ. ಈ ಸರ್ಪವು 5 ಹೆಡೆಯನ್ನು ಹೊಂದಿದೆ. ಭಗವಂತನ ಬಲಭಾಗದಲ್ಲಿ ಶ್ರೀದೇವಿ ಮತ್ತು ಭೂದೇವಿಯರು ಇರುವುದನ್ನು ನಾವು ಕಾಣಬಹುದು. ಜೊತೆಗೆ ಭಗವಂತನ ನಾಭಿಯಿಂದ ಕಮಲದ ಮೇಲೆ ಬ್ರಹ್ಮನು ಆಸೀನನಾಗಿದ್ದಾನೆ.
ಶ್ರೀ ಪದ್ಮನಾಭ ಸ್ವಾಮಿಯ ಪ್ರತಿಮೆಯನ್ನು 12,008 ಸಾಲಿಗ್ರಾಮಗಳಿಂದ ನಿರ್ಮಿಸಲಾಗಿದೆ. ಈ ಸಾಲಿಗ್ರಾಮಗಳನ್ನು ನೇಪಾಳ ದೇಶದ ಗಂಡಕಿ ನದಿ ತೀರದಿಂದ ತಂದಿದ್ದರು ಎನ್ನಲಾಗುತ್ತದೆ. ಇದರ ಜ್ಞಾಪಕಾರ್ಥವಾಗಿ ಇಂದಿಗೂ ನೇಪಾಳದ ಪಶುಪತಿ ದೇವಾಲಯದಲ್ಲಿ ಇಲ್ಲಿಯಂತೆಯೇ ಧರ್ಮಾಚರಣೆಯನ್ನು ನಡೆಸಲಾಗುತ್ತದೆ. ಇಲ್ಲಿ ಈ ಸ್ವಾಮಿಗೆ ಕಟುಸರ್ಕರ್ ಯೋಗಂ ಎಂಬ ಆಯುರ್ವೇದ ಗಿಡಮೂಲಿಕೆಗಳಿಂದ ತಯಾರಿಸಿದ ಲೇಹದಿಂದ ಮುಚ್ಚುತ್ತಾರೆ. ಇದು ದೇವರ ವಿಗ್ರಹಕ್ಕೆ ಕವಚವಿದ್ದಂತೆ. ಇದರಿಂದ ವಿಗ್ರಹವು ಶುದ್ಧಿಯಾಗಿರುತ್ತದೆ ಎಂದು ನಂಬಲಾಗುತ್ತದೆ. ಸ್ವಾಮಿಯನ್ನು ಪ್ರತಿದಿನ ಅಭಿಷೇಕ ಮಾಡಿ ಫಲಪುಷ್ಪಗಳಿಂದ ಪೂಜಿಸುವುದಕ್ಕೆ ಪ್ರತ್ಯೇಕವಾದ ಪ್ರತಿಮೆ ಇದೆ. ಈ ದೇವಾಲಯದ ವಿಮಾನ ಗೋಪುರದ ಮುಂದೆ ಪ್ರಾಂಗಣವಿದೆ. ಭಕ್ತಾದಿಗಳು ಇಲ್ಲಿ ನಿಂತು ಭಗವಂತನ ದರ್ಶನ ಮಾಡುತ್ತಾರೆ. ಈ ಗರ್ಭಗುಡಿಯ ಬಾಗಿಲಿನ ಎದುರು ಕಲ್ಲಿನ ಮಂಟಪವನ್ನು ಒಂದೇ ಕಲ್ಲಿನಿಂದ ನಿರ್ಮಿಸಿದ್ದಾರೆ. ಇದನ್ನು ಒಟ್ಟುಕಲ್ ಮಂಟಪ ಎಂದು ಕರೆಯುತ್ತಾರೆ. ಈ ಮಂಟಪದ ಕಲ್ಲನ್ನು ತಿರುಮಲ ದೇವಾಲಯದ ಹತ್ತಿರ 6 ಕಿಲೋಮೀಟರ್ ದೂರದ ಬಂಡೆಯಿಂದ ಕಡೆದು ತಂದಿದ್ದಾರೆ. ಇದು 20 ಚದುರ ಅಡಿ 2.5 ಅಡಿ ದಪ್ಪವಾಗಿದೆ. ಇದನ್ನು 1731ರಲ್ಲಿ ಸ್ಥಾಪಿಸಲಾಗಿದೆ. ಸ್ವಾಮಿಯ ಪ್ರತಿಮೆಯನ್ನು 3 ಬಾಗಿಲುಗಳ ಮುಖಾಂತರ ನಾವು ನೋಡಬೇಕು. ಮೊದಲನೇ ಬಾಗಿಲಿನಲ್ಲಿ ಸ್ವಾಮಿಯು ನಿದ್ರೆ ಮಾಡುತ್ತಿರುವ ರೂಪವನ್ನು ಮತ್ತು ಶಿವಲಿಂಗವನ್ನು ಕಾಣಬಹುದು. ಎರಡನೇ ಬಾಗಿಲಿನಲ್ಲಿ ಶ್ರೀದೇವಿ, ಭೂದೇವಿ, ಬ್ರಹ್ಮ ಮತ್ತು ಭೃಗುಮುನಿಯನ್ನು ಕಾಣಬಹುದು. ಜೊತೆಗೆ ಸ್ವಾಮಿಯ ಉದರ ಭಾಗವನ್ನು ನಾವು ಕಾಣಬಹುದು. ಮೂರನೆಯ ಬಾಗಿಲಿನಲ್ಲಿ ಸ್ವಾಮಿಯ ಪಾದಗಳು, ಭೂದೇವಿ ಮತ್ತು ಮಾರ್ಕಂಡೇಯ ಮುನಿಯನ್ನು ನಾವು ಕಾಣಬಹುದು. ಈ ದೇವಾಲಯದ ದ್ವಾರದ ಗೋಪುರವನ್ನು 1566ರಲ್ಲಿ ನಿರ್ಮಿಸಿದರು. ಈ ಗೋಪುರವು 100 ಅಡಿ ಅಗಲ ಮತ್ತು 7 ಅಂತಸ್ತನ್ನು ಹೊಂದಿದೆ. ಈ ಗೋಪುರವು ಪಾಂಡ್ಯನ್ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಇದರ ಪಕ್ಕದಲ್ಲಿರುವ ಪುಷ್ಕರಣಿಯನ್ನು ಪದ್ಮತೀರ್ಥ ಎಂದು ಕರೆಯುತ್ತಾರೆ. ಈ ದೇವಾಲಯದ ಪ್ರವೇಶ ಮೊಗಶಾಲೆಯು 365 ಕಾಲು ಶಿಲಾಕಂಬಗಳಿಂದ ನಿರ್ಮಿಸಲಾಗಿದೆ. ಈ ಮೊಗಶಾಲೆಯು ಗರ್ಭಗುಡಿಯ ಮೂಲ ವಿಗ್ರಹದವರೆಗೂ ಇದೆ. ಪೂರ್ವದ್ವಾರದ ಮುಂದೆ ನಾಟಕ ಶಾಲೆ ಇದೆ. ಇಲ್ಲಿ ಹೆಸರಾಂತ ಕಥಕಲಿಯನ್ನು 10 ದಿನ ಉತ್ಸವದಲ್ಲಿ ನಡೆಸುತ್ತಾರೆ.
ಈ ಪುಷ್ಕರಣಿಯ ಪಕ್ಕದಲ್ಲಿ ಬಲರಾಮ ದೇವಾಲಯ ಹಾಗೂ ನಾಗ ಯಕ್ಷಿಣಿಯರ ದೇವಾಲಯಗಳಿವೆ. ಅಲ್ಲದೆ ಈ ದೇವಾಲಯದ ನೆಲಮಾಳಿಗೆಯಲ್ಲಿ ಒಟ್ಟು 6 ಕೋಣೆಗಳಿವೆ. ಈ 6 ಕೋಣೆಗಳಲ್ಲಿ ಅಪಾರ ಪ್ರಮಾಣದ ಆಸ್ತಿ, ಚಿನ್ನಾಭರಣ, ಬಂಗಾರದ ನಾಣ್ಯ, ಬಂಗಾರದ ವಿಗ್ರಹಗಳು, ಅಪಾರ ಪ್ರಮಾಣದ ಮುತ್ತು ರತ್ನಗಳು, ಶುದ್ಧ ಬಂಗಾರದಿಂದ ಮಾಡಿದ ಮೂರ್ತಿಗಳು, ಬಂಗಾರದ ಮುಖವಾಡಗಳು ಮತ್ತು ಫ್ರೆಂಚ್ ಕಾಲದ ಬಂಗಾರದ ನಾಣ್ಯಗಳಿವೆ. ಪ್ರತಿ ನಾಣ್ಯದ ಬೆಲೆ 2.7 ಕೋಟಿ ಎಂದು ಹೇಳಲಾಗುತ್ತದೆ. ಈ 6 ಕೊಠಡಿಗಳಲ್ಲಿ ಇದುವರೆಗೂ 4 ಕೊಠಡಿಗಳನ್ನು ಮಾತ್ರ ತೆರೆಯಲಾಗಿದೆ. ಅಲ್ಲಿರುವ ಸಂಪತ್ತು 1.2 ಲಕ್ಷ ಕೋಟಿ ಅಥವಾ 1.2 ಟ್ರಿಲಿಯನ್ ದೊರೆತಿದೆ ಎಂದು ಹೇಳಲಾಗುತ್ತದೆ. ಇವುಗಳಲ್ಲಿ ಬಿ ಕೊಠಡಿಯನ್ನು ತೆರೆಯಲಾಗಿಲ್ಲ. ಅದರಲ್ಲಿ ಇದಕ್ಕೂ ಹೆಚ್ಚಿನ ಸಂಪತ್ತು ಇರಬಹುದು ಎಂದು ಅಂದಾಜಿಸಲಾಗಿದೆ. ಈ ಕೊಠಡಿಯಲ್ಲಿ ದೊರೆತಿರುವ 4 ಕೊಠಡಿಗಳಷ್ಟೇ ಐಶ್ವರ್ಯ, ಸಂಪತ್ತು, ಚಿನ್ನದ ಪ್ರತಿಮೆಗಳಿವೆ ಎಂದು 1930ರಲ್ಲಿ ಒಬ್ಬ ಇಂಗ್ಲಿಷ್ ಸ್ತ್ರೀಯು ನೋಡಿರುವುದಾಗಿ ತನ್ನ ಪುಸ್ತಕದಲ್ಲಿ ಬರೆದಿರುವುದು ಕಂಡುಬರುತ್ತದೆ. ಆ ಪುಸ್ತಕವು ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿದೆ ಎನ್ನುವುದನ್ನು ನಾವು ಕಾಣಬಹುದು. ಸುಪ್ರೀಂ ಕೋರ್ಟ್ನ ಅಣತಿಯಂತೆ ಈ 4 ಕೊಠಡಿಗಳನ್ನು ತೆಗೆದು ಸಂಪತ್ತನ್ನು ದೇವಾಲಯದ ವಶಕ್ಕೆ ತೆಗೆದುಕೊಂಡರು. ನಂತರ ಬಿ ಕೊಠಡಿಯನ್ನು ಸಹ ತೆರೆಯುವಂತೆ ಸೂಚಿಸಿದರು. ಆದರೆ ಕೋರ್ಟ್ನಿಂದ ನೇಮಿಸಿದ ಅಧಿಕಾರಿ ತೆಗೆಯಲು ಹಿಂತೆಗೆದರು. ಆ ದೇವಾಲಯದ ಪುಷ್ಪಾಂಜಲಿ ಸ್ವಾಮಿಯರ್ ಅತ್ಯಂತ ಆಧ್ಯಾತ್ಮಿಕ ಶಕ್ತಿಯುಳ್ಳವರು. ಅವರು ಆಡಳಿತಾಧಿಕಾರಿಗೆ ಪತ್ರ ಬರೆದು ಆ ಕೊಠಡಿಯನ್ನು ತೆರೆಯದಂತೆ ವಿರೋಧ ವ್ಯಕ್ತಪಡಿಸಿದರು. ಅನಂತರ ಅಷ್ಟಮಂಗಲ ಪ್ರಶ್ನೆಯ ಮುಖಾಂತರವೂ ಈ ಕೊಠಡಿಯನ್ನು ತೆರೆಯದಂತೆ ಸೂಚಿಸಿತು. ಆದರೂ ಕೆಲವು ಗುಂಪಿನವರು ಈ ಬಿ ಕೊಠಡಿಯನ್ನು ತೆರೆಯಲು ಮುಂದಾದರು. ಆದರೆ ಆಗ ನಾಗರ ಹಾವುಗಳು ಕಾಣಿಸಿಕೊಳ್ಳಲು ಆರಂಭಿಸಿದವು. ಅವುಗಳಿಂದ ಹೆದರಿ ಈ ಕಾರ್ಯವನ್ನು ಅಲ್ಲಿಗೆ ಸ್ಥಗಿತಗೊಳಿಸಲಾಯಿತು. ಈ ಬಿ ಕೊಠಡಿಯಲ್ಲಿ ಸುಮಾರು 30 ಟ್ರಿಲಿಯನ್ ಅಂದರೆ $1 ಟ್ರಿಲಿಯನ್ ಬೆಲೆ ಬಾಳುವ ಬಂಗಾರದ ಆಭರಣಗಳಿವೆ ಎಂದು ಅಂದಾಜಿಸಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಈ ದೇವಾಲಯಕ್ಕೆ ಅತ್ಯಂತ ಬಲವಾದ ಸುಸಜ್ಜಿತವಾದ ಕಾವಲು ಪಡೆಗಳನ್ನು ಸಹ ವ್ಯವಸ್ಥಿತವಾಗಿ ನಿಯೋಜಿಸಲಾಗಿದೆ. ಇದಿಷ್ಟು ಈ ದೇವಾಲಯದ ವಿನ್ಯಾಸ ಹಾಗೂ ಸಂಪತ್ತಿನ ವಿವರಗಳಾಗಿವೆ.
18ನೇ ಶತಮಾನದ ಮೊದಲ ಭಾಗದಲ್ಲಿ ಅನಿಜಾಂ ತಿರುನಾಳ್ ಮಾರ್ತಾಂಡವರ್ಮನು ತನ್ನ ಚಿಕ್ಕಪ್ಪನ ನಂತರ 23ನೇ ವಯಸ್ಸಿನಲ್ಲಿ ರಾಜ್ಯಭಾರವನ್ನು ವಹಿಸಿಕೊಂಡನು. ಅನಿಜಾಂ ತಿರುನಾಳ್ ರಾಜನು ತಾನು ಪಟ್ಟಕ್ಕೆ ಬಂದ ನಂತರ 1731ರಲ್ಲಿ ಈ ದೇವಾಲಯದ ಜೀರ್ಣೋದ್ಧಾರ ಮತ್ತು ದೇವರ ಪ್ರತಿಮೆಯನ್ನು ಸಂಪ್ರೋಕ್ಷಣೆ ಮಾಡಿಸಿದನು. 1975ನೇ ಇಸವಿಯಲ್ಲಿ ತನ್ನ ಎಲ್ಲ ರಾಜ್ಯವನ್ನು ಪದ್ಮನಾಭ ಸ್ವಾಮಿಗೆ ಸಮರ್ಪಿಸಿದನು. ಅವನು ಮತ್ತು ಅವರ ವಂಶಸ್ಥರು ಈ ದೇವರ ಪ್ರತಿಮೆಯ ಕಾರ್ಯಕರ್ತರಾಗಿ ದುಡಿಯಲು ಆರಂಭಿಸಿದರು. ತಿರುವನಂತಪುರ ರಾಜ್ಯಕ್ಕೆ ಒಡೆಯ ಈ ಪದ್ಮನಾಭ ಸ್ವಾಮಿ. ಅವರ ಸೇವಕರಾಗಿ ಈ ರಾಜ್ಯಭಾರವನ್ನು ಅವರು ನೋಡಿಕೊಳ್ಳುತ್ತಿದ್ದರು. ತಮ್ಮ ಸಂಪೂರ್ಣ ರಾಜ್ಯವನ್ನು ಪದ್ಮನಾಭ ಸ್ವಾಮಿಗೆ ದಾನವಾಗಿ ನೀಡಿದರು. ಇದನ್ನು ತಿರುಪಡಿ ದಾನವೆಂದು ಕರೆಯುತ್ತಾರೆ. ಈ ದೇವಾಲಯದ ಸ್ಥಳ ಪುರಾಣವನ್ನು ನೋಡುವುದಾದರೆ ಅನೇಕ ಪುರಾಣಗಳಾದ ಬ್ರಹ್ಮ, ಮತ್ಸ್ಯ, ವರಹ, ಸ್ಕಂದ, ಪದ್ಮ, ಭಾಗವತ ಪುರಾಣಗಳಲ್ಲದೆ ಮಹಾಭಾರತದ ಗ್ರಂಥಗಳ ಪ್ರಕಾರ ಭಾಗವತ ಬಲರಾಮನು ಈ ಪದ್ಮತೀರ್ಥಕ್ಕೆ ಬಂದು ಶ್ರೀ ಪದ್ಮನಾಭನ ಸನ್ನಿಧಿಯಲ್ಲಿ 10,000 ಗೋವುಗಳನ್ನು ಮತ್ತು ಭೂಮಿಯನ್ನು ಸತ್ಪರರಿಗೆ ದಾನ ಮಾಡಿದನು ಎನ್ನುವುದನ್ನು ನಾವು ಕಾಣಬಹುದು. ನಂತರ ಈ ದೇವಾಲಯವು ಪ್ರಸಿದ್ಧಿಗೆ ಬಂದಿತು ಎಂದು ಹೇಳಲಾಗುತ್ತದೆ. ಕ್ರಿಸ್ತಪೂರ್ವ 500ರಿಂದ ಕ್ರಿಸ್ತ ಶಕ 300ನೇ ಇಸುವಿಯಲ್ಲಿ ಸಂಗಮಕಾಲ ಅವಧಿಯಲ್ಲಿ ಇದನ್ನು ಗುರುತಿಸಿದರು ಎಂದು ಚರಿತ್ರಕಾರರು ಹೇಳುತ್ತಾರೆ. ಆದರೆ ದೇವಾಲಯದ ದಾಖಲೆಗಳ ಪ್ರಕಾರ ದೇವಾಲಯವನ್ನು ಕಲಿಯುಗದ ಆರಂಭದ 964ನೇ ದಿನದಲ್ಲಿ ಈ ದೇವಾಲಯವನ್ನು ಕಂಡುಹಿಡಿದರು ಎಂದು ಹೇಳಲಾಗುತ್ತದೆ. ಈ ದೇವಾಲಯವನ್ನು ತುಲಾ ಬ್ರಾಹ್ಮಣರಾಗಿದ್ದಂತಹ ದಿವಾಕರ ಮುನಿ ಎನ್ನುವವರು ಮೊದಲು ಅಭಿವೃದ್ಧಿಗೆ ತಂದರೆಂದು ದೇವಾಲಯದ ಇತಿಹಾಸ ಮತ್ತು ಅನೇಕ ಚರಿತ್ರಕಾರರು ತಿಳಿಸುತ್ತಾರೆ. ಈ ಕ್ಷೇತ್ರವು ಕಲಿಯುಗದ ಆರಂಭದಲ್ಲಿ ಪರಶುರಾಮ ಕ್ಷೇತ್ರವಾಗಿತ್ತು. ಅನಂತ ಪದ್ಮನಾಭ ಸ್ವಾಮಿಯ ಮೂಲದೇವರು ಅನಂತಪುರ ಎಂಬ ಊರಿನಲ್ಲಿದೆ. ಇದು ಕಾಸರಗೋಡು ಜಿಲ್ಲೆಯಲ್ಲಿದೆ. ತುಂಬಾ ಹಿಂದೆ ಅನಂತಪುರ ದೇವಾಲಯದ ಪಕ್ಕದಲ್ಲಿ ವಿಶ್ವ ಮಂಗಳಸ್ವಾಮಿ ಎನ್ನುವ ಸನ್ಯಾಸಿ ವಾಸ ಮಾಡುತ್ತಿದ್ದರು. ಅವರು ಶ್ರೀ ಮಹಾವಿಷ್ಣುವಿನ ದರ್ಶನಕ್ಕಾಗಿ ಭಗವಂತನನ್ನು ಪ್ರಾರ್ಥಿಸುತ್ತಿದ್ದರು. ಒಂದು ದಿನ ಭಗವಂತನು ಭಕ್ತನ ಕೋರಿಕೆಯಂತೆ ಒಬ್ಬ ಬಾಲಕನ ವೇಷದಲ್ಲಿ ಅಲ್ಲಿಗೆ ಬಂದರು. ಆ ಸನ್ಯಾಸಿಯು ಪೂಜಿಸುತ್ತಿದ್ದ ದೇವರ ಪ್ರತಿಮೆಯನ್ನು ಅಪವಿತ್ರಗೊಳಿಸಿದನು. ಇದರಿಂದ ಕೋಪಗೊಂಡು ಬಾಲಕನನ್ನು ಹಿಡಿಯಲು ಆ ಸನ್ಯಾಸಿಯು ಹೋದರು. ಆದರೆ ಬಾಲಕನು ಅವರ ಕೈಗೆ ಸಿಗದೆ ಓಡಿ ಹೋಗಿ ಕಾಣದಂತೆ ಮರೆಯಾದರು. ಮತ್ತೆ ಆ ಬಾಲಕ ಎಂದೂ ಸಿಗಲಿಲ್ಲ.
ಬಹಳ ಕಾಲದ ನಂತರ ಒಂದು ಸಲ ಈ ಸನ್ಯಾಸಿಯು ಅರಬ್ಬಿ ಸಮುದ್ರದ ತೀರದಲ್ಲಿ ನಡೆದು ಹೋಗುವಾಗ ಪುಲೆಯ ಸ್ತ್ರೀಯು ತನ್ನ ಮಗುವಿಗೆ ಹೊಡೆದು ಅನಂತ ಕುಂಡದಲ್ಲಿ ಎಸೆದ ಶಬ್ದವು ಕೇಳಿಸುತ್ತದೆ. ಆಗ ಸನ್ಯಾಸಿಯು ಅಲ್ಲಿ ಬಂದು ನೋಡಿದಾಗ ಆ ಬಾಲಕನು ನಗುತ್ತಿರುವುದು ಕಾಣಿಸುತ್ತದೆ. ತಕ್ಷಣ ಆ ಕಡೆ ಹೋಗಿ ಸ್ತ್ರೀಯನ್ನು ವಿಚಾರಿಸುತ್ತಾರೆ. ಅನಂತರ ಅನಂತ ಕುಂಡದಲ್ಲಿ ಆ ಬಾಲಕನಿಗಾಗಿ ಹುಡುಕಾಡುತ್ತಾರೆ. ಆದರೆ ಆ ಬಾಲಕ ಒಂದು ಬೆಣ್ಣೆ ಮರಕ್ಕೆ ಹೋಗಿ ಸೇರಿಕೊಳ್ಳುತ್ತಾನೆ. ಆ ಮರ ಕೆಳಗೆ ಬಿದ್ದ ನಂತರ ಅನಂತಶಯನ ಮೂರ್ತಿಯಾಗಿ ಪರಿವರ್ತನೆಗೊಳ್ಳುತ್ತದೆ. ಆದರೆ ಪುರಾಣಗಳ ಪ್ರಕಾರ ಭಗವಂತನು ಬಹಳ ದೀರ್ಘ ದೇಹವಾದ ಪ್ರತಿಮೆಯ ರೂಪದಲ್ಲಿದ್ದರು. ಅವರ ತಲೆಯು ತಿರುವಳಂ, ನಾಭಿಯು ತಿರುವನಂತಪುರದಲ್ಲಿ ಮತ್ತು ಪಾದಗಳು ತಿರುಪ್ಪಪುರ ಅಂದರೆ ತಿರುಪಾದಂಪುರ ಅಲ್ಲಿಯವರೆಗೂ ಇತ್ತು ಎಂದು ಹೇಳಲಾಗುತ್ತದೆ. ಸುಮಾರು 8 ಮೈಲಿಗಳಷ್ಟು ಉದ್ದದ ಮೂರ್ತಿಯಾಗಿತ್ತು ಎಂದು ಹೇಳುತ್ತಾರೆ. ಆಗ ಸನ್ಯಾಸಿಯು ಭಗವಂತನನ್ನು ತನ್ನ ದಂಡದ 3ರಷ್ಟು ಚಿಕ್ಕದಾಗುವಂತೆ ಕೇಳಿಕೊಳ್ಳುತ್ತಾನೆ. ತಕ್ಷಣ ಮೂರ್ತಿಯು ಚಿಕ್ಕದಾಗಿ ಪರಿವರ್ತನೆ ಹೊಂದುತ್ತದೆ. ಆದರೆ ಅನೇಕ ಬೆಣ್ಣೆ ಮರಗಳ ಮೂರ್ತಿಯು ರೂಪವನ್ನು ನೋಡಲು ಅಡ್ಡಪಡಿಸುತ್ತಿರುತ್ತವೆ. ಆಗ ಸನ್ಯಾಸಿಯು ಭಗವಂತನನ್ನು 3 ಭಾಗಗಳಾಗಿ ನೋಡುತ್ತಾರೆ. ಅವುಗಳೇ ತಿರುಮುಖ, ತಿರುವಿಯಡಲ್ ಮತ್ತು ತಿರುಪಾದಂ. ಆನಂತರ ಸನ್ಯಾಸಿಯು ಶ್ರೀ ಪದ್ಮನಾಭನನ್ನು ಕ್ಷಮಿಸುವಂತೆ ಕೇಳಿಕೊಳ್ಳುತ್ತಾರೆ. ನಂತರ ಪುಲೆಯ ಸ್ತ್ರೀಯಿಂದ ಗಂಜಿಯನ್ನ ಮತ್ತು ಉಪ್ಪಿರುವ ಮಾವಿನಕಾಯಿ ಚೂರುಗಳನ್ನು ಪಡೆದು ಒಂದು ತೆಂಗಿನ ಚಿಪ್ಪಿನಲ್ಲಿ ತಂದು ದೇವರಿಗೆ ನೀಡುತ್ತಾರೆ. ಆ ಸನ್ಯಾಸಿಯು ಭಗವಂತನನ್ನು ದರ್ಶನ ಮಾಡಿದ ಸ್ಥಳವೇ ಕೂಪಕ್ಕರ ಪೊಟ್ಟಿ ಮತ್ತು ಕರುವಪೊಟ್ಟಿ. ಆನಂತರ ಆ ಪ್ರದೇಶದ ರಾಜ ಮತ್ತು ಕೆಲವು ಗೃಹಸ್ಥರು ಸೇರಿ ದೇವಾಲಯವನ್ನು ನಿರ್ಮಿಸುತ್ತಾರೆ. ಅನಂತ ಪದ್ಮನಾಭ ಸ್ವಾಮಿ ದೇವಾಲಯದ ಉತ್ತರ ದಿಕ್ಕಿನಲ್ಲಿ ಅನಂತನ್ಕಡು ನಾಗರಾಜರ ದೇವಾಲಯವಿದೆ. ಈ ಸನ್ಯಾಸಿಯ ಸಮಾಧಿಯು ಈ ದೇವಾಲಯದ ಪಶ್ಚಿಮ ದಿಕ್ಕಿನಲ್ಲಿದೆ. ಇದರ ಮೇಲೆ ಕೃಷ್ಣ ದೇವಾಲಯವನ್ನು ನಿರ್ಮಿಸಲಾಗಿದೆ. ಈ ದೇವಾಲಯವೀಗ ವಿಶ್ವಮಂಗಳಂ ಶ್ರೀಕೃಷ್ಣ ದೇವಾಲಯವಾಗಿದೆ. ಸ್ನೇಹಿತರೆ, ಇದಿಷ್ಟು ಈ ದೇವಾಲಯದ ಸ್ಥಳ ಪುರಾಣದ ಮಾಹಿತಿಯಾಗಿದೆ. ಈ ದೇವಾಲಯದ ಒಳಗೆ ಇತರ ಮುಖ್ಯದ್ವಾರ ಗರ್ಭಗೃಹಗಳಿವೆ. ತಿರುಕೆಡ್ಡಂ ಮತ್ತು ತಿರುವಾಂಬಾಡಿ ಎಂಬ ಸನ್ನಿಧಿಗಳಲ್ಲಿ ಉಗ್ರ ನರಸಿಂಹ ಮತ್ತು ಕೃಷ್ಣಸ್ವಾಮಿ ಕ್ರಮವಾಗಿದ್ದಾರೆ. ಈ ತಿರುವಂಬಾಡಿ ಸನ್ನಿಧಿಯಲ್ಲಿ ಪ್ರತ್ಯೇಕವಾದ ಸ್ಥಾನಮಾನ ಮತ್ತು ಆರಾಧನೆಗಳನ್ನು ಮಾಡಲಾಗುತ್ತದೆ. ಈ ಸನ್ನಿಧಿಯಲ್ಲಿ ತನ್ನದೇ ಆದ ನಮಸ್ಕಾರ ಮಂಟಪವಿದೆ. ಇದನ್ನು ಬಾಲಿಕಲ್ಲಿನಿಂದ ನಿರ್ಮಿಸಲಾಗಿದೆ. ಇದರ ದೇವತೆ ಪಾರ್ಥಸಾರಥಿ.
ಈ ಕಲ್ಲಿನ ವಿಗ್ರಹವನ್ನು 72 ಕ್ಷತ್ರಿಯ ವಂಶಸ್ಥರು ಗುಜರಾತಿನಿಂದ ತಂದರು. ಈ ವೃಷಣಿ ಕ್ಷತ್ರಿಯರು ಶ್ರೀಕೃಷ್ಣನ ವಂಶಸ್ಥರಾಗಿದ್ದರು. ಇವರನ್ನು ಕೃಷ್ಣನ್ ವಕಕ್ಕರ್ ಎಂದು ಕರೆಯುತ್ತಾರೆ. ಇದು ಎರಡು ಕೈಗಳಿರುವ ವಿಗ್ರಹವಾಗಿದೆ. ಒಂದು ಕೈಯಲ್ಲಿ ಶ್ರೀಕೃಷ್ಣನು ಕೊಳಲನ್ನು ಹಿಡಿದಿದ್ದಾನೆ. ಎಡ ತೊಡೆಯ ಮೇಲೆ ಇನ್ನೊಂದು ಕೈಗಳನ್ನು ಇಟ್ಟು ನಿಂತಿದ್ದಾನೆ. ಏಕಾದಶಿಯ ದಿನದಂದು ಈ ಮೂರ್ತಿಗೆ ಮೋಹಿನಿ ಅಲಂಕಾರವನ್ನು ಮಾಡಿ ಪೂಜಿಸಲಾಗುತ್ತದೆ. ಮತ್ತೊಂದು ಶ್ರೀ ಸೀತಾರಾಮರ ಸನ್ನಿಧಿ. ಇಲ್ಲಿ ಲಕ್ಷ್ಮಣ ಮತ್ತು ಹನುಮಂತರನ್ನು ಸಹ ನಾವು ಕಾಣಬಹುದು. ಜೊತೆಗೆ ವಿಶ್ವಕ್ಷೇನನ ವಿಗ್ರಹ, ಅಂದರೆ ಶ್ರೀ ಮಹಾವಿಷ್ಣುವಿನ ಮೊದಲ ಅವತಾರ. ಆನಂತರ ವ್ಯಾಸ, ಗಣಪತಿ, ಶಸ್ತ, ಕ್ಷೇತ್ರಪಾಲ, ಗರುಡ ಹಾಗೂ ಹನುಮಂತನ ವಿಗ್ರಹಗಳನ್ನು ನಾವು ಕಾಣಬಹುದು. ದೇವಾಲಯದ ಆಗ್ನೇಯ ದಿಕ್ಕಿನಲ್ಲಿ ಕೆಲವು ರಾಜವಂಶಸ್ಥರ ವಿಗ್ರಹಗಳನ್ನು ಸಹ ನಾವು ಇಲ್ಲಿ ಕಾಣಬಹುದು. ಈ ದೇವಾಲಯದಲ್ಲಿ ಅನೇಕ ಉತ್ಸವಗಳು ನಡೆಯುತ್ತವೆ. ಅದರಲ್ಲಿ ಪ್ರಮುಖವಾದದ್ದು ಅಲ್ಪಸೆ ಉತ್ಸವ. ಇದನ್ನು ಅಕ್ಟೋಬರ್ ತಿಂಗಳಲ್ಲಿ ನಡೆಸಲಾಗುತ್ತದೆ. ನವರಾತ್ರಿ ಉತ್ಸವ, ಸರಸ್ವತಿ ಪ್ರತಿಮೆ ಉತ್ಸವ, ಉದಿತ ನಾಗಣಿ ಉತ್ಸವ ಇವುಗಳನ್ನು ಸಹ ಇಲ್ಲಿ ಆಚರಿಸಲಾಗುತ್ತದೆ. ಉದಿತ ನಾಗಣಿ ಉತ್ಸವ ಎಂದರೆ ಹಿಂದೆ ಅನಸೂಯಳು ತ್ರಿಮೂರ್ತಿಯರನ್ನು ಬಾಲಕರನ್ನಾಗಿ ಮಾಡಿ ಅವರಿಗೆ ಊಟ ಬಡಿಸಿದಳು. ಆಗ ಲಕ್ಷ್ಮಿ, ಸರಸ್ವತಿ, ಪಾರ್ವತಿ ತಮ್ಮ ಪತ್ನಿಯರನ್ನು ಗುರುತಿಸುವ ಉತ್ಸವ ಇದಾಗಿದೆ. ಹೀಗೆ ಹಲವು ಉತ್ಸವಗಳು ಇಲ್ಲಿ ಜರುಗುತ್ತವೆ. ಅದರಲ್ಲಿ ಅತ್ಯಂತ ದೊಡ್ಡ ಉತ್ಸವವೆಂದರೆ ಲಕ್ಷದೀಪ ಉತ್ಸವ. ಇದು 6 ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಆ ಉತ್ಸವದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ಸ್ವಾಮಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಈ ದೇವಾಲಯವು ಭಾರತದ ಶ್ರೀಮಂತ ದೇವಾಲಯಗಳಲ್ಲಿ ಇದು ಒಂದು ಎನ್ನುವ ಹೆಗ್ಗಳಿಕೆಯನ್ನು ಸಹ ಒಳಗೊಂಡಿದೆ. ಸ್ನೇಹಿತರೆ, ಇದಿಷ್ಟು ನಮಗೆ ತಿಳಿದಂತಹ ಈ ದೇವಾಲಯದ ಮಾಹಿತಿಯಾಗಿದೆ. ಈ ಸಂಚಿಕೆಯ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಪ್ರೋತ್ಸಾಹ ನಮ್ಮ ಮುಂದಿನ ಕತೆಗೆ ಉತ್ಸಾಹ. ಮತ್ತೊಂದು ದೇವಾಲಯದ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಆರೋಗ್ಯದಿಂದ ಸಂತೋಷದಿಂದಿರಿ. ಶ್ರೀ ಮಹಾವಿಷ್ಣುವಿನ ಕೃಪೆ ನಿಮ್ಮೊಂದಿಗಿರಲಿ. ವಂದನೆಗಳು.